Hi friends, welcome back to Shilpa Simple Vlogs. ಇದು ಊರಿನ ಸೆಕೆಂಡ್ ಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಆರತಿ ತೊಗೊಂಡೋಗ್ಬೇಕಲ್ಲ, ಅದಕ್ಕೆ ಆರತಿಗೆ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಇದು ರಾಮನ ಗುಡಿ ಅಂತಾರೆ, ಇಲ್ಲ ಭಜನೆ ಮಂಡಳಿ ಅಂತಾರೆ. ಸೊ ಇಲ್ಲಿ ಪೂಜೆ ಮಾಡಿಬಿಟ್ಟು ಇಲ್ಲಿಂದ ಕಾಶಿ ಕಟ್ಟುತ್ತಾರೆ. ಅವರು ಎಲ್ಲ ಪೂಜೆ ಮಾಡಿಕೊಂಡು ಇಲ್ಲಿಂದ ಹೋಗ್ತಾ ಇದ್ದಾರೆ. ಇವತ್ತು ಬಸವಣ್ಣಂಗೆ ಆರತಿ ಇದೆ, ಮತ್ತು ಬಸವಣ್ಣನ ಕೊಂಡನೂ ಇದೆ. ಇಲ್ಲಿ ಎತ್ಕೊಂಡಿರೋದು ಬಸವಣ್ಣ ದೇವರು. ಬಸವಣ್ಣ ದೇವ್ರಿಗೆ ಆರತಿ ಎಲ್ಲ ಹೊರಡಿಸ್ತಾ ಇದ್ದಾರೆ ನೋಡಿ, ಆರತಿ ಎಲ್ಲ ಎತ್ಕೊಂಡಿದ್ದಾರೆ. ಫಸ್ಟು ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇರೋದು, ಇಲ್ಲೇ ನಮ್ಮನೇನೂ ಇರೋದು ಸಹ. ಸೊ ನೋಡಿ, ಹುಡುಗರೆಲ್ಲ ಕುಣಿತಾ ಇದ್ದಾರೆ ಆಗಲೇ. ಈಗ ಹಂಗೆ ಆರತಿ ಎಲ್ಲ ಹೊರಡಿಸ್ತಾ ಹೊರಡಿಸ್ತಾ ಊರ ಮುಂದೆ ಬಂದರು. ಅಂದರೆ ಊರ ಮುಂದೆ ಬಸ್ ಸ್ಟಾಪ್ ಅಂತಂತಾರೆ, ಹಳ್ಳಿ ಕಡೆ ಎಲ್ಲ ಆ ಥರ ಅಂತಾರಲ್ಲ, ಸೊ ಹಂಗೆ ನೋಡಿ ತೊಗೊಂಡು ಬರ್ತಾ ಇದ್ದಾರೆ ದೇವ್ರನ್ನ. ಈಗ ಇಲ್ಲಿ ಸ್ಟಾಪ್ ಮಾಡಿಬಿಟ್ಟು ಬಸವಣ್ಣಂಗೆ ಹಾರ ಹಾಕ್ತಾರೆ ದೊಡ್ಡದು. ಹುಡುಗರುಗಳೆಲ್ಲ ಸೇರಿ ದೊಡ್ಡದು ಹಾರ ಮಾಡಿಸಿರ್ತಾರೆ, ಅದನ್ನ ಹಾಕ್ತಾರೆ. ನೋಡಿ ಎಷ್ಟು ದೊಡ್ಡದು ರೋಸ್ ಹೂವಿನ ಹಾರ ಹಾಕ್ತಾ ಇದ್ದಾರೆ. ಈಗ ಹಾರ ಎಲ್ಲ ಹಾಕಿದಾದ್ಮೇಲೆ ಮತ್ತೆ ಇನ್ನು ಮುಂದೆ ಹೋಗ್ತಾ ಇದ್ರು. ದೇವಸ್ಥಾನ ಸ್ವಲ್ಪ ದೂರನೇ ಇದೆ ಅಲ್ವಾ, ಸೊ ಅದಕ್ಕೆ ನೋಡಿ ಆರತಿಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ನಮ್ಮ ಆರತಿ ಎಲ್ಲಿದೆ ಎಷ್ಟೊಂದು ಆರತಿಗಳ ಮಧ್ಯೆ ಗೊತ್ತಿಲ್ಲ. ನೋಡಿ ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಊರು ತುಂಬ ಮೆರವಣಿಗೆ ಮಾಡಿಕೊಂಡು ದೇವ್ರನ್ನ ತಗೊಂಡು ಬರ್ತಾ ಇದ್ದಾರೆ. ಅಲ್ಲಲ್ಲಲ್ಲಿ ಹುಡುಗರು ಡ್ಯಾನ್ಸು ಸಹ ಆಡ್ತಾ ಇದ್ದಾರೆ. ನೋಡಿ ಇಲ್ಲಿ ಕಾಶಿ ಕಟ್ಟಿರೋರು ಎಲ್ಲ ಕುಣಿತಾ ಇದ್ದಾರೆ. ಈಡ್ಗಾಯಿ ಹಾಕಕ್ಕೆ ಅಂತ ಅಂದ್ಬಿಟ್ಟು ನಿಂತಿದ್ದಾರೆ ಜನ. ಕೈಯಲ್ಲಿ ಕಾಯಿ ಹಿಡ್ಕೊಂಡಿರ್ತಾರೆ ಅವರು. ಈಡ್ಗಾಯಿ ಹಾಕೋ ಗಂಟ ಕಾಶಿ ಕಟ್ಟಿರೋರು ಮುಂದೆ ಹೋಗಲ್ಲ. ಅವರು ಎಲ್ಲ ಈಡ್ಗಾಯಿ ಹಾಕಿದಾದ್ಮೇಲೆ ಅವ್ರು ಮತ್ತೆ ಮುಂದೆ ಹೋಗೋದು. ದೇವಸ್ಥಾನ ಹತ್ರ ಬರ್ತಾ ಬರ್ತಾ ಕುಣಿಯೋರು ಜಾಸ್ತಿ ಆಗೋದ್ರು. ನೋಡಿ ದೇವರು ಎಲ್ಲ ಹೆಂಗೆ ಎಳ್ದಾಡ್ತಾ ಇದೆ. ಇವಾಗ ಕುಣಿಯೋರ ಸಂಖ್ಯೆನೂ ಜಾಸ್ತಿ ಆಗ್ಬಿಟ್ರು.
ಇಲ್ಲಿ ನೆನ್ನೆ ಕೊಂಡಕ್ಕೆ ಸೌದೆ ಹಾಕಿ ಬೆಂಕಿ ಇಟ್ಟಿದ್ರು. ಸೊ ಇವಾಗ ಎಲ್ಲ ಅದನ್ನ ಸಮ ಮಾಡ್ತಾ ಇದ್ದಾರೆ. ಇನ್ನೇನು ದೇವರು ಹತ್ರ ಬತ್ತು. ಈ ಟೈಮಲ್ಲಿ ಎಲ್ಲ ಸ್ವಲ್ಪ ಹರಡ್ಬಿಟ್ಟು ಅದನ್ನು ಸಮ ಮಾಡ್ತಾ ಇದ್ದಾರೆ. ಹಾಗೆ ಕೊಂಡಕ್ಕೆ ಪೂಜೆನೂ ಸಹ ಮಾಡ್ತಾ ಇದ್ದಾರೆ. ನೋಡಿ, ದೇವರು ಬತ್ತು. ಈಗ ದೇವ್ರನ್ನ ಮತ್ತೆ ಆರತಿ ಎತ್ಕೊಂಡಿರೋರೆಲ್ಲ ಕೊಂಡು ಸುತ್ತು ಮೂರು ಸುತ್ತು ಪ್ರದಕ್ಷಿಣೆ ಹಾಕ್ತಾರೆ. ಆಮೇಲೆ ಕೊಂಡಾಯೋದು. ಇದು ನಮ್ಮ ಬಸವಣ್ಣನ ಕೊಂಡಾಯ್ದಿದ್ದಂಥದ್ದು. ಅಲ್ಲಿಂದ ಬರ್ತಾ ಪ್ರಸಾದನೂ ಕೊಟ್ಟಿದ್ರು, ಪಲಾವು ಕೇಸರಿ ಭಾತೆಲ್ಲ ಎಲ್ಲ ಊಟ ಮಾಡ್ತಾಯಿದ್ದಾರೆ. ಆವತ್ತು ನಮ್ಮಲ್ಲೂ ಪಲಾವೇ ಮಾಡಿದ್ವಿ. ಇದು ನನ್ನ ಮಗಳು ಮತ್ತು ಅವರ ದೊಡ್ಡಪ್ಪ ರೀಲ್ಸ್ ಮಾಡಿರೋದು. ಇದು ಯಾವ ಹಾಡಿಗೆ ರೀಲ್ಸ್ ಮಾಡಿರೋದು ಅಂತ ಅಂದ್ಬಿಟ್ಟು ಗೆಸ್ ಮಾಡಿ ನೀವೇ. ಕಮೆಂಟ್ ಮಾಡಿ ತಿಳಿಸಿ ಯಾವ ಒಂದು ಹಾಡಿಗೆ ಇದು ರೀಲ್ಸ್ ಮಾಡಿರೋದು ಅಂತ. ಸೊ ಹಿಂಗೆ ರೀಲ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸಂಜೆ ಆದಮೇಲೆ ಮಾರಮ್ಮ ದೇವ್ರನ್ನ ಎತ್ತಿದ್ರು. ಅಂದರೆ ಅದ್ರ ನೆಕ್ಸ್ಟ್ ಡೇ ಮಾರಮ್ಮನ ಕೊಂಡ ಇದೆ. ಸೊ ಅದಕ್ಕೆ ಮಾರಮ್ಮ ದೇವ್ರನ್ನೂ ಎಲ್ಲ ಎತ್ತಿದ್ರು, ಅಲಂಕಾರ ಎಲ್ಲ ಮಾಡಿ. ಈಗ ಕೊಂಡಕ್ಕೆ ಸೌದೆ ತರೋದಕ್ಕೆ ಅಂತಂದ್ಬಿಟ್ಟು ಹೋಗ್ಬೇಕಲ್ಲ, ಅದಕ್ಕೆ ಮಾರಮ್ಮ ದೇವ್ರನ್ನೂ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲೇ ಊರ ಮುಂದೆನೇ ಇರೋದು ದೇವಸ್ಥಾನ. ಈಗ ಇಲ್ಲಿ ಮಾರಮ್ಮನ ದೇವಸ್ಥಾನದ ಹತ್ರ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಈಗ ನೆಕ್ಸ್ಟು ಹೂವಿನಮ್ಮನ ದೇವಸ್ಥಾನದ ಹತ್ರ ಬರ್ತಾರೆ. ಹೂವಿನಮ್ಮನ ದೇವಸ್ಥಾನ ಅಂದರೆ ನಮ್ಮ ಮನೆ ದೇವರು, ಹೆಣ್ಣು ದೇವರು. ಈ ದೇವಸ್ಥಾನಕ್ಕೆ ನಮ್ಮ ಯಜಮಾನರು ಪೂಜೆ ಮಾಡ್ತಾರೆ. ನೋಡಿ, ದೇವ್ರನ್ನ ತಗೊಂಡು ಬರ್ತಾ ಇದ್ದಾರೆ ಹೊರಗಡೆ. ಈಗ ಹೂವಿನಮ್ಮ ದೇವರು ಮತ್ತು ನಮ್ಮೂರು ಮಾರಮ್ಮ ದೇವರು ಎರಡು ದೇವ್ರೂ ಸಲಾಮ್ ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಿಕ್ಕೆ. ನಾವು ಯಾರನ್ನಾರು ಫ್ರೆಂಡ್ ಮೀಟ್ ಆದರೆ ಶೇಕ್ ಹ್ಯಾಂಡ್ ಕೊಡ್ತೀವಲ್ಲ, ಹಂಗೆ ದೇವ್ರುಗಳು ಸಲಾಮ್ ಹೊಡಿತಾ ಇರೋದಂತೆ ಇದು. ನಾನು ನೋಡಿರಲಿಲ್ಲ, ಫಸ್ಟ್ ಟೈಮೇ ನಾನು ನೋಡ್ತಾ ಇರೋದು. ನಾವೇನಾದರೂ ಊರಿಗೆ ಊರ ಹಬ್ಬಕ್ಕೆ ಅಂತ ಹೋದರೆ ಬರೇ ಬಸವಣ್ಣನ ಕೊಂಡ ನೋಡಿಕೊಂಡು ಸುಮ್ಮನೆ ಆಯ್ತಾ ಇದ್ವಿ.
ಇವಾಗಲೇ ಫಸ್ಟು ಇಷ್ಟೊಂದು ಡೀಟೇಲಾಗೆಲ್ಲ ನೋಡ್ತಾ ಇರೋದು ನಾನು, ಇಷ್ಟೊಂದು ದೇವ್ರ ಸಲಾಮ್ ಕೊಟ್ಕೋತಾ ಇರೋದು ಇದೆಲ್ಲನೂ ಫಸ್ಟ್ ಟೈಮೇ ನಾನು ನೋಡ್ತಾ ಇರೋದು. ಈಗ ಎರಡು ದೇವ್ರನ್ನೂ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿಗೆ ಅಂತಂದರೆ ಸೌದೆ ತೊಗೊಂಡು ಬರೋದಕ್ಕೆ ಅಂತ ಅಂದ್ಬಿಟ್ಟು, ಕೊಂಡಕ್ಕೆ ಸೌದೆ ಹಾಕ್ಬೇಕಲ್ಲ ಅದಕ್ಕೆ ಅಲ್ಲಿ ಎತ್ತಿನ ಗಾಡೀಲಿ ತೊಗೊಂಡು ಬರ್ತಾರೆ. ಅಲ್ಲೂ ಸಹ ಗಾಡಿಗಳಿಗೆಲ್ಲ ಪೂಜೆ ಮಾಡಿ ದೇವ್ರನ್ನೂ ಅಲ್ಲಿ ಕರ್ಕೊಂಡೋಗಿ ಅಲ್ಲಿಂದ ಸೌದೆ ತೊಗೊಂಡು ಬರೋದು. ನೋಡಿ, ಎತ್ತುಗಳಿಗೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಎತ್ತಿನ ಗಾಡಿಗೂ ಅಲಂಕಾರ ಮಾಡಿದ್ದಾರೆ. ಯಾವಾಗಲೂ ಎತ್ತಿನ ಗಾಡೀಲೇ ಅಂತೆ ಇವರು ಸೌದೆ ತಗೊಂಡು ಬರೋದು, ಆವಾಗಲಿಂದ ಅದು ಸಂಪ್ರದಾಯ ಅಂತೆ. ನೋಡಿ, ಟ್ಯಾಕ್ಟರಲ್ಲೂ ಸ್ವಲ್ಪ ಸೌದೆಗಳು ಹಾಕಿದ್ದಾರೆ. ಊರಲ್ಲೆಲ್ಲ ಮೆರವಣಿಗೆ ಮಾಡಿಕೊಂಡು ಆಮೇಲೆ ಇವರು ಕೊಂಡಕ್ಕೆ ಸೌದೆ ತೊಗೊಂಡೋಗಿ ಹಾಕೋದು. ನೋಡಿ, ಇವಾಗ ದೇವರೆಲ್ಲ ಇಳಿಸಿದ್ದಾರೆ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಫಸ್ಟು ದೇವ್ರಿಗೆ ಪೂಜೆ ಮಾಡಿ, ಆಮೇಲೆ ಎತ್ತಿನ ಗಾಡಿಗಳಿಗೆಲ್ಲ ಪೂಜೆ ಮಾಡಿ, ಎತ್ತುಗಳಿಗೂ ಎಲ್ಲ ಪೂಜೆ ಮಾಡಿ ಆಮೇಲೆ ಇಲ್ಲಿಂದ ಹೊರಡ್ತಾರೆ. ಅದು ಊರಲ್ಲೆಲ್ಲ ಮೆರವಣಿಗೆ ಮಾಡಿಕೊಂಡು ಆಮೇಲೆ ಹೋಗೋದು. ಪೂಜೆ ಎಲ್ಲ ಆದಮೇಲೆ ದೇವ್ರು ಎತ್ಕೊಂಡು ಆ ಸೌದೆ ಇಟ್ಟಿರೋ ಎತ್ತಿನ ಗಾಡಿ ಸುತ್ತ ಎಲ್ಲ ಮೂರು ಸುತ್ತು ಪ್ರದಕ್ಷಿಣೆ ಹಾಕ್ಬಿಟ್ಟು ದೇವರು ಆಮೇಲೆ ಇವಾಗ ಹೊರಡ್ತಾರೆ. ಈಗ ಕಳಶ ಎತ್ಕೊಂಡಿರೋರಿಗೆ ಮತ್ತು ದೇವ್ರು ಎತ್ಕೊಂಡಿರೋರಿಗೆ ಕಾಲೆಲ್ಲ ತೊಳೆದು ಪೂಜೆ ಮಾಡ್ತಾ ಇದ್ದಾರೆ. ಇವರು ಕೇರಳದವರು. ಇವರು ಬಡಿಯೋ ಟಮಟೆ ಸೌಂಡು ರಿದಮ್ಮೇ ಬೇರೆ ಥರ ಇರುತ್ತೆ. ನೋಡಿ, ಅವರು ಸಹ ಟಮಟೆ ಬಡಿತಾ ಇದ್ದಾರೆ. ನೋಡಿ, ಒಂದು ಸತಿ ಅವ್ರು ಬಡಿಯೋ ಟಮಟೆ ಸೌಂಡ್ ಆದರೆ ಇನ್ನೊಂದು ಸತಿ ನಮ್ಮ ಲೋಕಲ್ ಸೌಂಡು, ಈ ಟಮಟೆ ಸೌಂಡೇ ಒಂದು ಸತಿ ಕೇಳೋಕ್ಕೆ ಚೆನ್ನಾಗಿರುತ್ತೆ. ನೀವ ನಾವ ಅಂತ ಪೈಪೋಟಿ ಮೇಲೆ ಸೌಂಡ್ ಬರ್ತಾ ಇದೆ. ಇವ್ರು ಇವಾಗ ದೇವ್ರು ಎತ್ಕೊಂಡು ಮತ್ತು ಈ ಎತ್ತಿನ ಗಾಡಿಗಳು ಎಲ್ಲನೂ ಊರೆಲ್ಲ ಒಂದು ರೌಂಡು ಬರ್ತಾರೆ.
ಸರಿ.
ದೇವರಿಂದ ಓಡಾಡಿ ಸಾಕಾಗಿತ್ತು. ಎಲ್ಲ ಬಂದು ಪಟ್ಸಾಲೆ ಮೇಲೆ ಕೂತಿದ್ವಿ. ಸುಮ್ಮನೆ ಹಂಗೆ ಕಾಮಿಡಿ ಮಾಡಿಕೊಂಡು ಕೂತಿದ್ವಿ. ದೇವ್ರು ಎತ್ತಿದ್ದು ಸ್ಟಾರ್ಟಿಂಗ್ ಇಲ್ಲಿಂದನೇ ನೋಡಿ. ಊರೆಲ್ಲ ಒಂದು ರೌಂಡ್ ಬರೋಷ್ಟೊತ್ತಿಗೆ ಆಗಲೇ ಕತ್ಲೆನೇ ಆಗ್ಬಿಟ್ಟೈತೆ. ನಾವು ಟಮಟೆ ಸೌಂಡ್ ಕೇಳಿಸಿದ ತಕ್ಷಣ ನಾವು ಎಲ್ಲ ದೇವ್ರು ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಮತ್ತೆ ಬಂದ್ವಿ. ಎಷ್ಟೋ ಸತಿ ನೋಡಿದ್ರು ದೇವ್ರು ನೋಡೋಕ್ಕೆ ಬೇಜಾರು ಅಂತ ಅನ್ಸಲ್ಲ. ನೋಡಿ, ಮತ್ತೆ ಬಂದು ನೋಡ್ತಾ ಇದ್ದೀವಿ. ನಮ್ಮ ಮನೆ ಹತ್ರದಿಂದ ಇಲ್ಲಿ ಸ್ವಲ್ಪ ದೂರನೇ ಆಗೋದು ಅಂತ, ಜಾಸ್ತಿ ದೂರ ಏನಿಲ್ಲ. ಅದಕ್ಕೆ ನಮಗೆ ಟಮಟೆ ಸೌಂಡ್ ಆಗಿದ ತಕ್ಷಣ ದೇವ್ರು ಕುಣಿತವ್ರೆ ಅಂತ ಅಂದ್ಬಿಟ್ಟು ನಾವು ನೋಡೋದಕ್ಕೆ ಅಂತ ಬರ್ತೀವಿ. ಪಟಾಕಿ ಎಲ್ಲ ಹಚ್ಚಿದ್ದಾದಮೇಲೆ ದೇವ್ರು ತಗೊಂಡು ಊರ ಮುಂದೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕುಣಿದ್ರು. ಎಲ್ಲ ಕುಣ್ದಿದ್ದಾದಮೇಲೆ ಈಗ ಇನ್ನೇನು ಕೊಂಡಕ್ಕೆ ಸೌದೆ ಹಾಕ್ಬೇಕಲ್ಲ, ಸೊ ಹೋಗ್ತಾ ಹೋಗ್ತಾ ಹಿಂಗೆ ಹಾಡು ಕುಣಿತ ಎಲ್ಲ ಇತ್ತು. ಇವರು ಡ್ಯಾನ್ಸು ಸ್ಟಾರ್ಟ್ ಆಗಿದ್ದಂತೂ ನಿಲ್ಲಿಸಲೇ ಇಲ್ಲ. ಕೊಂಡಕ್ಕೆ ಸೌದೆ ಹಾಕೋಕ್ಕೆ ಹೋಗೋ ಗಂಟನೂ ಇವರು ಡ್ಯಾನ್ಸ್ ಮಾತ್ರ ನಿಲ್ಲೇ ಇಲ್ಲ, ಆಡ್ತಾನೇ ಇದ್ದರು. ಅವರು ಟಮಟೆಯವ್ರನ್ನ ಮುಂದಕ್ಕೆ ಹೋಗೋಕ್ಕೂ ಬಿಡ್ತಾ ಇಲ್ಲ ಏನಿಲ್ಲ, ಅಷ್ಟು ಚೆನ್ನಾಗಿ ಕುಣಿತಾ ಇದ್ದರು. ಫುಲ್ಲು ಮನಸ್ಫೂರ್ತಿಯಾಗಿ ಕುಣಿದ್ರು ಅಂತ ಹೇಳ್ಬೋದು, ಹಂಗೆ ಕುಣ್ದವ್ರೆ. ನೋಡಿ, ನಮ್ಮ ಮನೆಯವರು ಒಂದು ಸ್ಟೆಪ್ ಹಾಕ್ತಾವ್ರೆ. ಅವರೆಲ್ಲ ಕುಣಿತಾ ಇದ್ದಿದ್ದು ನೋಡ್ಬಿಟ್ಟು ಹೆಣ್ಮಕ್ಳು ಎಲ್ಲ ಒಂದೆರಡು ಸ್ಟೆಪ್ ಹಾಕಿದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಏನು ನಿಮ್ಗೆ ಹೆಣ್ಮಕ್ಳಿಗೆ ಯಾರಿಗೆಲ್ಲ ಈ ಥರ ಟಮಟೆ ಸೌಂಡ್ ಕೇಳಿದ್ರೆ ಕುಣಿಬೇಕು ಅನಿಸುತ್ತೆ, ಕಮೆಂಟ್ ಮಾಡಿ. ಈಗ ಸೀದಾ ಕೊಂಡೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡಿದ್ರಲ್ಲ ಅಲ್ಲಿಗೆ ಹೋಗ್ತಾ ಇದ್ದಾರೆ, ಯಾಕಂದರೆ ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಈಗ ಕೊಂಡದ ಸುತ್ತೂ ಒಂದು ಮೂರು ಸುತ್ತು ಸುತ್ತಬಿಟ್ಟು ಸೌದೆ ತಂದಿದ್ರಲ್ಲ ಅದನ್ನೆಲ್ಲ ಅಲ್ಲೇ ತೆಗ್ದಾಕ್ತಾರೆ. ನೋಡಿ, ಈಗ ಸೌದೆಗಳೆಲ್ಲ ಹಂಗಂಗೆ ತೆಗ್ದಾಕ್ತಾ ಇದ್ದಾರೆ. ಎಲ್ಲ ತೆಗ್ದಾಕ್ಬಿಟ್ಟು ಹೊರಡೋದು.
ದೇವ್ರು ಎತ್ತಿದ್ದಲ್ಲ ಮಾರಮ್ಮ ಮತ್ತು ಹೂವಿನಮ್ಮ ಎರಡೂ ಸಹ ಮಾರಮ್ಮನ ದೇವಸ್ಥಾನದಲ್ಲೇ ಇಳಿಸವ್ರೆ. ಯಾಕಂದರೆ ಮತ್ತೆ ದೇವ್ರು ಎತ್ತುತ್ತಾರೆ, ಅದಕ್ಕೋಸ್ಕರ ಇಲ್ಲೇ ಇಳಿಸಿದ್ದಾರೆ. ಮಕ್ಳು ಯಾರೂ ಅಲ್ಲಿ ದೇವ್ರ ಹತ್ರ ಬಂದಿರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ ಅಂತಂದ್ಬಿಟ್ಟು ಅಂದ್ಕೊಂಡು ಬಂದೆ. ನೋಡಿದ್ರೆ ಅವರೆಲ್ಲ ಇಲ್ಲಿ ಕಣ್ಣ ಮುಚ್ಚಾಲೆ ಆಡ್ತಾಯಿದ್ದಾರೆ. ನಮ್ಮದು ನೆಕ್ಸ್ಟ್ ಡೇಗೆ ಮಟನ್ ಊಟ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ಮೇಕೆ ಹಿಡ್ಕೊಂಡು ಬಂದಿದ್ದಾರೆ. ಅದನ್ನು ನೋಡ್ತಾ ಇದ್ದೆ. ಅದನ್ನು ಕಟ್ಟೋಕೆ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ರು. ಆಗ ಎಲ್ಲ ಹುಡ್ಕೊಂಡ್ರು. ಅಷ್ಟರಲ್ಲಿ ನಮ್ಮ ಮಾವ ಬಂದು ಕಟ್ಟಾಕ್ತೀನಿ ಅಂತ ಅಂದ್ಬಿಟ್ಟು ಕಟ್ಟಾಕಿದ್ರು. ಆಗಲೇ ಲೇಟ್ ಆಯ್ತಲ್ಲ, ಸೊ ಮಕ್ಕಳು ಆಟ ಆಡಿದ್ದೆಲ್ಲ ಮುಗಿಸ್ಕೊಂಡು ಬಂದರು ಊಟ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ನೈಟ್ ಊಟಕ್ಕೆ ಬೇಳೆ ಸಾರು, ಮುದ್ದೆ, ಅನ್ನ ಮತ್ತು ವಡೆ ಮಾಡಿದ್ವಿ. ಈಗ ಮತ್ತೆ ಅಲ್ಲಿ ಕೊಂಡದ ಹತ್ರ ಹೋಗ್ತಾ ಇದ್ದಾರೆ. ಇಲ್ಲಿ ದೇವಸ್ಥಾನದಿಂದ ಬೆಂಕಿ ತಗೊಂಡು ಹೋಗ್ತಾ ಇದ್ದಾರೆ ಅಲ್ಲಿ ಕೊಂಡಕ್ಕೆ ಬೆಂಕಿ ಹಚ್ಚೋದಕ್ಕೆ ಅಂತ ಅಂದ್ಬಿಟ್ಟು. ಆವಾಗ್ಲೂ ಹೂವಿನ ಮುನ್ನ ಮತ್ತು ಮಾರಮ್ಮನ್ನ ತೊಗೊಂಡೋಗ್ಬೇಕು, ಕಳಶನೂ ಸಹ ತೊಗೊಂಡೋಗ್ಬೇಕಂತೆ. ನೋಡಿ ಎಲ್ಲ ತಗೊಂಡೋಗ್ತಾ ಇದ್ದಾರೆ. ಇಲ್ಲಿ ಕೊಂಡಕ್ಕೂ ಸಹ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡ್ತಾ ಇದ್ದಾರೆ. ಹೂವು ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿದಾದಮೇಲೆ ಫೈನಲಿ ಅದಕ್ಕೆ ಬೆಂಕಿ ಅಲ್ಲಿ ದೇವಸ್ಥಾನದಿಂದ ತಂದಿದ್ರಲ್ಲ ಅದನ್ನು ಇಲ್ಲಿ ಹಚ್ಚುತ್ತಾ ಇದ್ದಾರೆ. ನೋಡಿ ಎಷ್ಟೊಂದು ಸೌದೆ ಇದೆ. ಬೆಳಗ್ಗೆ ಕೊಂಡನೂ ಆಯ್ತಾರೆ. ನಿಮ್ಮ ಹತ್ರ ಆ ವಿಡಿಯೋನು ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಇನ್ನು ಹೊಸದೊಡ್ಡಿ ಮಾರಮ್ಮನ್ನು ತರ್ತಾರೆ. ಈ ಥರ ಇನ್ನು ಹಿಂಗೆ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ. ದಯವಿಟ್ಟು ನೀವು ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಮ್ಮಂಥ ನ್ಯೂ ಯೂಟ್ಯೂಬರ್ಸ್ನು ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ವ್ಲಾಗ್ಗಳು ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನು ಮುಂದೆ ಇನ್ನೂ ಚೆನ್ನ ಚೆನ್ನಾಗಿರೋ ವ್ಲಾಗ್ಸ್ ಹಾಕೋಕ್ಕೂ ಟ್ರೈ ಮಾಡ್ತೀನಿ. ದಯವಿಟ್ಟು ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ವ್ಲಾಗ್ನ ನೀವೆಲ್ಲ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.